ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿಯ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಪಾಠದಲ್ಲಿ ಬರುವಂತಹ S A two ವಾರ್ಷಿಕ ಪರೀಕ್ಷೆಗೆ ಅತಿ ಮುಖ್ಯವಾಗಿರುವಂತಹ ಕೆಲವೊಂದಷ್ಟು ಪ್ರಶ್ನೆಗಳಿಗೆ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಹೋಗೋಣ. ನಿಮ್ಮ S A two ಪರೀಕ್ಷೆಗಳು ಇನ್ನೇನು ಸಮೀಪಿಸುತ್ತಿವೆ, ಆದ್ದರಿಂದ ತಯಾರಿ ಅತಿ ಮುಖ್ಯವಾಗಿರುವುದರಿಂದ ಪ್ರತಿ ಪಾಠದಲ್ಲಿರತಕ್ಕಂತಹ ಅತಿ ಮುಖ್ಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸವಿವರವಾಗಿ ನಾವು ದಿನಾಲೂ ಮತ್ತು ಪ್ರತಿಯೊಂದು ವಿಡಿಯೋದಲ್ಲಿ ಹೊಸ ಹೊಸ ಪಾಠಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಮಕ್ಕಳೆಲ್ಲರೂ ಅದರ ಸದುಪಯೋಗ ಪಡಿಸ್ಕೊಳ್ಬೇಕು. ನಮ್ಮ channel Study Time with Vivek ಅನ್ನುವಂತಹ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸೋಣ. ಮೊದಲೇ ಪ್ರಶ್ನೆ, ದ್ರವ್ಯಗಳು ಎಂದರೇನು ಅನ್ನುವಂತಹ ಪ್ರಶ್ನೆ. ರಾಶಿಯನ್ನು ಹೊಂದಿರುವ ಮತ್ತು ಸ್ಥಳವನ್ನು ಆಕ್ರಮಿಸಬಲ್ಲ ವಸ್ತುಗಳಿಗೆ ದ್ರವ್ಯ ಎನ್ನುವರು. ದ್ರವ್ಯದ ಭೌತ ಸ್ವರೂಪ ತಿಳಿಸಿ. ದ್ರವ್ಯವು ಕಣಗಳಿಂದ ಮಾಡಲ್ಪಟ್ಟಿದೆ. ದ್ರವ್ಯದ ಕಣಗಳು ಚಿಕ್ಕದಾಗಿವೆ. ದ್ರವ್ಯಗಳ ಕಣಗಳ ಗುಣಗಳನ್ನು ತಿಳಿಸಿರಿ. ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶ ಕಂಡುಬರುತ್ತದೆ. ದ್ರವ್ಯದ ಕಣಗಳು ನಿರಂತರ ಚಲನೆಯಲ್ಲಿರುತ್ತವೆ. ದ್ರವ್ಯದ ಕಣಗಳು ನಿರಂತರ ಆಕರ್ಷಿಸುತ್ತವೆ. ತಣ್ಣಗಿನ ಐಸ್ ಕ್ರೀಮ್ ವಾಸನೆ ದೂರದವರೆಗೆ ತಲುಪುವುದಿಲ್ಲ, ಆದರೆ ಅದೇ ಬಿಸಿಯಾದ ಆಹಾರ ಪದಾರ್ಥದ ವಾಸನೆ ಬಲು ದೂರದಿಂದಲೇ ತಿಳಿಯುತ್ತದೆ. ಏಕೆ? ದ್ರವ್ಯದ ಕಣಗಳ ಚಲನೆ ಬಿಸಿ ಹೆಚ್ಚಿದಂತೆ ಅವುಗಳ ಚಲನೆ ಹೆಚ್ಚಿ ದೂರದವರೆಗೆ ತಲುಪಲು ಸಹಾಯಕಾರಿಯಾಗುತ್ತದೆ. ಆದ್ದರಿಂದ ತಣ್ಣಗಿನ ಐಸ್ ಕ್ರೀಮ್ ವಾಸನೆ ದೂರದವರೆಗೆ ತಲುಪುವುದಿಲ್ಲ, ಆದರೆ ಬಿಸಿಯಾದ ಆಹಾರ ಪದಾರ್ಥಗಳ ವಾಸನೆ ದೂರದವರೆಗೆ ತಲುಪುತ್ತದೆ. ಮೇಜು ಘನವಸ್ತುವಾಗಿದೆ ಏಕೆ? ಸೊ ಮೇಜಿನಲ್ಲಿರುವ ಕಣಗಳು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುವುದರಿಂದ ಮೇಜು ಒಂದು ಘನವಸ್ತು ಆಗಿದೆ. ಈಜುಗಾರನೊಬ್ಬ ನೀರನ್ನು ಸೀಳಿಕೊಂಡು ಹೋಗುವಂತೆ ಗೋಡೆಯನ್ನು ಸೀಳಿಕೊಂಡು ಹೋಗಲು ಸಾಧ್ಯವಿಲ್ಲ ಏಕೆ? ನೀರಿನ ಕಣಗಳ ಮಧ್ಯೆ ಆಕರ್ಷಣ ಬಲವು ಕಡಿಮೆಯಾಗಿದ್ದು ಕಣಗಳ ಮಧ್ಯೆ ಹೆಚ್ಚಿನ ಖಾಲಿ ಸ್ಥಳಾವಕಾಶ ಕಂಡುಬರುತ್ತದೆ. ಇದು ಗಾಳಿಗೂ ಸಹ ಅನ್ವಯಿಸುತ್ತದೆ. ಆದರೆ ಗೋಡೆಯ ಕಣಗಳು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿದ್ದು ಕಣಗಳ ಮಧ್ಯೆ ಸ್ಥಳಾವಕಾಶ ಕಂಡುಬರುವುದಿಲ್ಲ. ದಾರವನ್ನು ಕತ್ತರಿಸಿದಂತೆ ನೀರಿನ ಧಾರೆಯನ್ನು ಕತ್ತರಿಸಲು ಸಾಧ್ಯವಿಲ್ಲ ಏಕೆ? ದಾರವು ಘನವಸ್ತುವಾಗಿದ್ದು ಕಣಗಳು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿವೆ ಹಾಗೂ ಅವುಗಳ ಮಧ್ಯೆ ಸ್ಥಳಾವಕಾಶ ಇರುವುದಿಲ್ಲ. ಆದರೆ ನೀರು ದ್ರವವಸ್ತುವಾಗಿದ್ದು ಕಣಗಳು ಒಂದರ ಮೇಲೊಂದು ಜಾರುತ್ತವೆ ಮತ್ತು ಘನಗಳ ಸಾರಿ ಕಣಗಳ ಮಧ್ಯೆ ಆಕರ್ಷಣ ಬಲ ಕಡಿಮೆ ಇರುತ್ತದೆ.
ಘನ, ದ್ರವ ಹಾಗೂ ಅನಿಲ ಸ್ಥಿತಿಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಘನವಸ್ತು ನಿರ್ದಿಷ್ಟ ಆಕಾರ ಹೊಂದಿದೆ, ಗಾತ್ರ ನಿರ್ದಿಷ್ಟವಾಗಿದೆ, ವಿಸರಣೆ ಸಾಧ್ಯವಿಲ್ಲ, ಸಂಕುಚಿಸಲು ಸಾಧ್ಯವಿಲ್ಲ. ದ್ರವ ವಸ್ತು ನಿರ್ದಿಷ್ಟ ಆಕಾರ ಹೊಂದಿಲ್ಲ, ಗಾತ್ರ ನಿರ್ದಿಷ್ಟವಾಗಿದೆ, ವಿಸರಣೆ ಸಾಧ್ಯವಿದೆ, ಸಂಕುಚಿಸಲು ಸಾಧ್ಯವಿಲ್ಲ. ಅನಿಲ ವಸ್ತು ನಿರ್ದಿಷ್ಟ ಆಕಾರ ಹೊಂದಿಲ್ಲ, ಗಾತ್ರ ನಿರ್ದಿಷ್ಟವಾಗಿಲ್ಲ, ವಿಸರಣೆ ಸಾಧ್ಯವಿದೆ, ಸಂಕುಚಿಸಲು ಸಾಧ್ಯವಿದೆ. ದ್ರವ್ಯಗಳ ಸ್ಥಿತಿ ಬದಲಾಯಿಸಲು ಕಾರಣವಾಗುವ ಎರಡು ಅಂಶಗಳು ಯಾವುವು? ತಾಪದ ಬದಲಾವಣೆ, ಒತ್ತಡದ ಬದಲಾವಣೆ. ಗುಪ್ತೋಷ್ಣ ಎಂದರೇನು? ವಸ್ತುಗಳಿಗೆ ಉಷ್ಣವನ್ನು ನೀಡಿದಾಗ ಒದಗಿಸಿದ ಉಷ್ಣವು ಸ್ಥಿತಿ ಬದಲಾವಣೆಗೆ ಉಪಯೋಗಿಸಲ್ಪಟ್ಟರೆ ಅದನ್ನು ಗುಪ್ತೋಷ್ಣ ಎನ್ನುವರು. ದ್ರವಣ ಗುಪ್ತೋಷ್ಣ ಎಂದರೇನು? ಘನವಸ್ತುಗಳಿಗೆ ಉಷ್ಣವನ್ನು ನೀಡಿದಾಗ ಒದಗಿಸಿದ ಉಷ್ಣ ವಸ್ತುವನ್ನು ಘನಸ್ಥಿತಿಯಿಂದ ದ್ರವಸ್ಥಿತಿಗೆ ಬದಲಾಯಿಸಲು ಉಪಯೋಗಿಸಲ್ಪಟ್ಟರೆ ಅದನ್ನು ದ್ರವಣ ಗುಪ್ತೋಷ್ಣ ಎನ್ನುವರು. ಆವೀಕರಣ ಗುಪ್ತೋಷ್ಣ ಎಂದರೇನು? ದ್ರವ ವಸ್ತುಗಳಿಗೆ ಉಷ್ಣವನ್ನು ನೀಡಿದಾಗ ಒದಗಿಸಿದ ಉಷ್ಣವು ವಸ್ತುವನ್ನು ದ್ರವಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬದಲಾಯಿಸಲು ಉಪಯೋಗಿಸಲ್ಪಟ್ಟರೆ ಅದನ್ನು ಆವೀಕರಣ ಗುಪ್ತೋಷ್ಣ ಎನ್ನುವರು. ಉತ್ಪತನ ಎಂದರೇನು? ಘನವಸ್ತುಗಳಿಗೆ ಉಷ್ಣವನ್ನು ನೀಡಿದಾಗ ದ್ರವಸ್ಥಿತಿಗೆ ಬರದೆ ನೇರವಾಗಿ ಅನಿಲ ಸ್ಥಿತಿಗೆ ಪರಿವರ್ತನೆಯಾದರೆ ಅದನ್ನು ಉತ್ಪತನ ಎನ್ನುವರು. ಬಾಷ್ಪೀಕರಣ ಎಂದರೇನು? ದ್ರವಗಳು ತಮ್ಮ ಕುಡಿಯು ಕುದಿಯುವ ಬಿಂದು ತಲುಪುವ ಮೊದಲೇ ಆವಿಯಾದರೆ ಅದನ್ನು ಬಾಷ್ಪೀಕರಣ ಎನ್ನುವರು. ಬಾಷ್ಪೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಮೇಲ್ಮೈ ವಿಸ್ತೀರ್ಣ ಹೆಚ್ಚಿದಂತೆ ಬಾಷ್ಪೀಕರಣದ ದರವು ಹೆಚ್ಚಾಗುತ್ತದೆ. ತಾಪಮಾನ ಹೆಚ್ಚಿದಂತೆ ಬಾಷ್ಪೀಕರಣದ ದರವು ಹೆಚ್ಚಾಗುತ್ತದೆ. ತೇವಾಂಶದ ಪ್ರಮಾಣ ಇಳಿಕೆಯಾದಂತೆ ಬಾಷ್ಪೀಕರಣದ ದರವು ಹೆಚ್ಚಾಗುತ್ತದೆ. ಗಾಳಿಯ ವೇಗದ ಹೆಚ್ಚಳದಿಂದ ಬಾಷ್ಪೀಕರಣದ ದರವು ಹೆಚ್ಚಾಗುತ್ತದೆ. ಅಂಗೈ ಮೇಲೆ ಅಸಿಟೋನ್ ಸುರಿದಾಗ ತಣ್ಣಗಿನ ಅನುಭವವಾಗುತ್ತದೆ ಏಕೆ? ಅಸಿಟೋನ್ ಕಣಗಳು ಅಂಗೈ ಮೇಲಿನ ಶಕ್ತಿಯನ್ನು ಪಡೆದು ಆವಿಯಾಗುತ್ತವೆ. ಬೇಸಿಗೆ ಕಾಲದಲ್ಲಿ ಹತ್ತಿ ಬಟ್ಟೆಗಳನ್ನೇ ಏಕೆ ಧರಿಸಬೇಕು? ಹತ್ತಿಯು ನೀರನ್ನು ಹೀರಿಕೊಳ್ಳುವ ಒಂದು ಉತ್ತಮ ವಸ್ತು. ಇದು ಬೆವರನ್ನು ಹೀರಿಕೊಂಡು ವಾತಾವರಣದಲ್ಲಿ ಸುಲಭವಾಗಿ ಆವಿಯಾಗಲು ಸಹಾಯಕವಾಗಿದೆ. ತಂಪಾದ ನೀರಿನ ಸಂಗ್ರಾಹಕದ ಹೊರಮೇಲ್ಮೈ ನೀರಿನ ಹನಿಗಳನ್ನು ಹೊಂದಿರಲು ಕಾರಣವೇನು? ವಾತಾವರಣದಲ್ಲಿರುವ ಅನಿಲ ರೂಪದ ನೀರು ತಂಪಾದ ನೀರಿನ ಮೇಲ್ಮೈ ಸಂಪರ್ಕಕ್ಕೆ ಬಂದಾಗ ಶಕ್ತಿಯನ್ನು ಕಳೆದುಕೊಂಡು ಅನಿಲ ಸ್ಥಿತಿಯಿಂದ ನೇರವಾಗಿ ದರ ದ್ರವ ಸ್ಥಿತಿಗೆ ಬದಲಾಗುತ್ತದೆ. ಸೊ ಮುದ್ದು ಮಕ್ಕಳೇ, ಇಲ್ಲಿಯವರೆಗೆ ನಾವು ಒಂಬತ್ತನೇ ತರಗತಿಯ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಪಾಠದಲ್ಲಿ ಬರುವಂತಹ S A two ವಾರ್ಷಿಕ ಪರೀಕ್ಷೆಗೆ ಅತಿ ಮುಖ್ಯವಾಗಿರುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸವಿವರವಾಗಿ ಅಭ್ಯಾಸ ಮಾಡಿದ್ದೇವೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಪಾಠವನ್ನು ಸವಿವರವಾಗಿ ಅವುಗಳ ಪ್ರಶ್ನೋತ್ತರಗಳೊಂದಿಗೆ ಅಭ್ಯಾಸ ಮಾಡೋಣ. ಅಲ್ಲಿಯವರೆಗೆ ಬಾಯ್ ಬಾಯ್.